ಏನ್ ಮಾಡ್ದು ಅಂತ ಯೋಚನೆ ಮಾಡ್ತಿದ್ದೀರಾ? ಅವ್ರ ಹೆಗ್ಲ ಮೇಲೆ ಕೂರ್ಸ್ಕೊಂಡು ನನ್ನ ಎಲ್ಲ ನೀಟಾಗಿ ತೋರಿಸಿ, ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿ, ಆ, ವಿವರಿಸಿ ನೀಟಾಗಿ ಹೇಳಿದ್ರು. ಸೊ ಬೇರೆಯವ್ರಿಗಿಂತ ನಾನೇ ಅದ್ರ ಎಲ್ರಷ್ಟು ನೋಡಿದೀನಿ, ಅದ್ರ ಎಲ್ರಷ್ಟು ಇನ್ಫಾರ್ಮೇಶನ್ ತಿಳ್ಕೊಂಡಿದ್ದೀನಿ. ಸೊ ಹೀಗೆ ಆ, ನಾನು ಹೈಟ್ ಕಮ್ಮಿ ಇರೋದ್ರಿಂದ ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ. ಆ, ಇನ್ನೂ ಒಂದ್ಸಲಿ ನನ್ನ ರಿಯಲ್ ಲೈಫಲ್ಲಿ ನಡೆದಿರೋ ಘಟನೆ ಏನಪ್ಪ ಅಂದ್ರೆ, ಒಂದಿನ ಸ್ಕೂಲ್ ಸ್ಕೂಲಿಗೆ ನಾನು ತುಂಬಾ ಲೇಟಾಗಿ ಹೋದೆ. ಆ, ಲೇ ಮನೆಯಿಂದ ಸ್ಕೂಲ್ಗೆ ಹೋಗೋಷ್ಟ್ರಲ್ಲಿ ತುಂಬಾ ಲೇಟ್ ಆಗೋಯ್ತು. ಅಲ್ಲಿ ಲೇಟ್ ಕಮರ್ಸ್ಗೆಲ್ಲ ಪನಿಷ್ಮೆಂಟ್ ಕೊಡ್ತಾಯಿದ್ರು. ನನಗೆ ಅಯ್ಯೋ ಲೇಟಾಗಿ ಬೇರೆ ಬಂದ್ಬಿಟ್ಟಿದ್ದೀನಿ, ಪನಿಷ್ಮೆಂಟ್ ಬೇರೆ ಕೊಡ್ತಾರೆ ಅಂತ ಫುಲ್ ಭಯ ಆಗೋಯ್ತು. ನಾನು ಏನ್ ಮಾಡೋಣ ಏನ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಆವಾಗ ಆ, ಎಲ್ಲ ಚೆಕ್ ಮಾಡ್ತಿದ್ರಲ್ಲ, ನಾನು ಅವ್ರಿಗೆ ಗೊತ್ತಾಗ್ದಂಗೆ ಅವ್ರು ಮಾತಾಡ್ತಿರ್ಬೇಕಾರೆ ಅವ್ರ ಕಾಲ್ ಕೆಳಗಡೆ ನುಸುಳ್ಕೊಂಡು ಹೊಂಟೋದೆ. ನುಸುಳ್ಕೊಂಡು ಹೊಂಟೋಗಿ ಪ್ರೇಯರ್ ನಡೆಯುತ್ತಲ್ಲ, ಆ ಪ್ರೇಯರ್ ಅಲ್ಲಿ ನಾನು ಮುಂದೆ ನಿಂತ್ಕೋಬೇಕು. ಹೈಟ್ ಕಮ್ಮಿ ಇದ್ದೀನಲ್ಲ, ಅದಕ್ಕೆ ಮುಂದೆ ನಿಂತ್ಕೋಬೇಕು. ನಾನೇನ್ ಮಾಡಿದ್ದೀನಿ, ಲಾಸ್ಟಲ್ಲಿ ನಿಂತ್ಕೊಂಡೆ. ಲಾಸ್ಟಲ್ಲಿ ನಿಂತ್ಕೊಂಡೆ, ಪ್ರೇಯರ್ ಎಲ್ಲ ಆಯ್ತು, ಇನ್ನೇನು ಕ್ಲಾಸಿಗೆ ಹೋಗ್ಬೇಕು ಅನ್ನೋ ಅಷ್ಟ್ರಲ್ಲಿ ಪಿ ಟಿ ಮಾಸ್ಟರ್ ಬಂದ್ಬಿಟ್ಟು ನನ್ ಕಿವಿ ಹಿಡಿದ್ಬಿಡೋದ, ಹಿಂಗ್ ಹಿಂಡ್ತಾವ್ರೆ. ನಾನು ಸರ್ ಯಾಕೆ ಸರ್ ಯಾಕೆ ಸರ್ ಅಂತ ಕೇಳ್ದೆ. ಆ ಸುಳ್ಳು ಹೇಳ್ತಿದ್ಯಾ, ಎಲ್ಲಾರ್ನು ಯಾಮಾರ್ಸ್ಬೋದು, ನನ್ನ ಯಾಮಾರ್ಸಕ್ಕಾಗಲ್ಲ, ನೀನು ಹೈಟ್ ಕಮ್ಮಿ ಇರೋದ್ರಿಂದ ಮುಂದೆ ಹೋಗ್ಬೇಕು, ಹಿಂದೆ ನಿಂತಿದ್ಯಾ ಅಂದ್ರೆ ನೀನ್ ನಮ್ನೆಲ್ಲ ಕಣ್ ತಪ್ಸ್ಬಿಟ್ಟು ಲೇಟಾಗಿ ಬಂದ್ಬಿಟ್ಟು ಅಲ್ಲೋಗಿ ನಿಂತ್ಕೊಂಡ್ಬಿಟ್ರೆ ನಮ್ಗೆ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ಯಾ ಅಂತ ಅನ್ಬಿಟ್ಟು ಕಿವಿ ಹಿಂಡ್ಬಿಟ್ಟಿದ್ರು. ನಾನು ಅನ್ಕೊಂಡೆ, ಅಯ್ಯೋ ಬಿಡು ಹೋಗ್ಲಿ, ನಾನು ಶಾರ್ಟ್ ಇದ್ದೀನಿ, ಗೊತ್ತಾಗಲ್ಲ, ಹೆಂಗೋ ತಪ್ಪಿಸ್ಕೊಬಿಡ್ಬೋದು ಅಂತ ಯೋಚನೆ ಮಾಡ್ಬಿಟ್ಟು ಎಷ್ಟೊಂದ್ ಬುದ್ಧಿ ಉಪಯೋಗಿಸಿ ಹೋಗಿ ನಿಂತ್ಕೊಂಡ್ಬಿಟ್ಟೆ. ಅಂದ್ರೂ ತಗ್ಲಾಕೊಂಡೆ. ಏನೇ ಆಗ್ಲಿ, ಆ ಸ್ಕೂಲ್ದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡ್ಲೇಬೇಕು, ಅದು ಪ್ರತಿಯೊಬ್ಬ ಮಕ್ಳು ಫಾಲೋ ಮಾಡ್ಬೇಕು. ನಾನ್ ಶಾರ್ಟ್ ಇರ್ಲಿ, ಹೈಟ್ ಇರ್ಲಿ, ಶ್ರೀಮಂತ ಇರ್ಲಿ, ಬಡವ ಇರ್ಲಿ, ಸ್ಕೂಲ್ ಎಲ್ಲರಿಗೂ ಒಂದೇನೆ. ಸೊ ಸ್ಕೂಲ್ ರೂಲ್ಸ್ ಏನಿದೆ ಅವೆಲ್ಲಾನು ಫಾಲೋ ಮಾಡ್ಲೇಬೇಕು ಅಂತ ನನಗೆ ಅವಾಗ ಅರ್ಥ ಆಯ್ತು. ಹೀಗೆ ಒಂದಿನ ನಾನು ನಮ್ಮಮ್ಮ ಬಸ್ಸಲ್ಲಿ ಹೋಗ್ಬೇಕಾರೆ ಆ ಟಿಕೆಟ್ ತಗೊಂತಿದ್ರಲ್ಲ, ನಮ್ಮಮ್ಮ ಏನ್ ಮಾಡಿದ್ರು, ಅವ್ರಿಗೆ ಮಾತ್ರ ಟಿಕೆಟ್ ತಗೊಂಡ್ರು, ನನಗೆ ಟಿಕೆಟ್ ತಗೊಂಡಿಲ್ಲ. ಸೊ ಅದಕ್ಕೆ ಕಂಡಕ್ಟರು ನೋಡ್ಬಿಟ್ಟು, ಎಲ್ಲಿ ಪುಟ್ಟ, ಆ ನಿನ್ ಏಜ್ ಏನು, ನೀನ್ ಯಾವ ಕ್ಲಾಸಲ್ಲಿ ಓದ್ತಿದ್ಯಾ ಅಂತ ಅಂತ ಕೇಳಿದ್ರು. ಸೊ ನನ್ಗೇನು ನನ್ಗೆ ಗೊತ್ತಾಗದೆ ಬಾಯ್ ತಪ್ಪು ಸೆವೆಂತ್ ಸ್ಟ್ಯಾಂಡರ್ಡ್ ಅಂತ ಹೇಳ್ಬಿಟ್ಟಿದೀನಿ. ಅವರು ಅವ್ರು ನೋಡ್ತಾವ್ರೆ ನಮ್ಮ ಅಮ್ಮನ, ನಮ್ಮ ಅಮ್ಮ ನನ್ನ ನೋಡ್ಬಿಟ್ಟು ಕಣ್ಣು ಇಷ್ಟು ದಪ್ಪ ಬಿಟ್ಬಿಡೋದ, ನನಗ್ ಫುಲ್ಲು ಗಡ ಗಡ ಆಗೋಯ್ತು. ನಾನು ಬಸ್ಸು ಓಡ್ತಾರ ಬಸ್ ಇಳ್ದ್ಬಿಟ್ಟು ಓಡ್ಬಿಡೋಣ ಅಂತ ಬಿಟ್ಟು ನೋಡ್ತಾ ಇದೀನಿ, ಎಲ್ರು ಜನ ಹಿಡಿತಾವ್ರೆ. ಸೊ ಹಿಂಗೆ ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ಲಿಲ್ಲ ನನ್ಗೆ. ನಾನ್ ಫುಲ್ ಗಾಬರಿ ಆಗ್ಬಿಟ್ಟಿದ್ದೆ. ಆವಾಗ ಕಂಡಕ್ಟ್ರು, ಇಲ್ಲ ಕಣಪ್ಪ ನಿನ್ ಟಿಕೆಟ್ ತಗೋಬೇಕು, ಸೆವೆಂತ್ ಸ್ಟ್ಯಾಂಡರ್ಡ್ ಅಂತೀಯ ಅಂದಾಗ ನಮ್ಮಮ್ಮ, ಇಲ್ಲ ಇಲ್ಲ ಚಿಕ್ಕ ಹುಡ್ಗನೇ, ಇನ್ನ ಏಜ್ ಆಗಿಲ್ಲ ಅಂತ ಅಂದ್ರು. ಅದಕ್ಕೆ ಕಂಡಕ್ಟ್ರು ಆಧಾರ್ ಕಾರ್ಡ್ ತೋರಿಸಿ ಅಂತ ಹೇಳಿದ್ರು. ಅಮ್ಮ ಆಧಾರ್ ಕಾರ್ಡ್ ತೋರಿಸಿದ್ರು. ಇಲ್ಲ ಏಜ್ ಆಗಿದೆ ಅಂತ ಅಂದ್ಬಿಟ್ಟು ನನ್ಗೂ ಟಿಕೆಟ್ ಹರಿದ್ರು. ಅದೇ ನೋಡ್ರಿ, ನಾನು ಅವಾಗ್ಲೇ ಹೇಳ್ದಂಗೆ ಪಾರ್ಕಲ್ಲಿ ನಾನ್ ಚಿಕ್ಕವನು ಅಂತ ಬಿಡ್ಲೇ ಇಲ್ಲ, ಇಲ್ಲಿ ನಾನ್ ದೊಡ್ಡವನು ಅಂತ ಬಿಡದೆ ಟಿಕೆಟ್ ಇಸ್ಕೊಂಡ್ರು. ನೋಡ್ರಿ ಹೆಂಗಾಗುತ್ತೆ. ಸೊ ಹಿಂಗೆ ನನ್ನ ಜೀವನದಲ್ಲಿ, ನನ್ನ ಶೂಟಿಂಗ್ ಸ್ಪಾಟಲ್ಲಿ ಏನೇನ್ ಫನ್ನಿ ಮೂಮೆಂಟ್ಸ್ ನಡೀದ್ಯೋ ಅದೆಲ್ಲ ನಿಮ್ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಸುತ್ತೆ. ಇನ್ನೂ ಇದೇ ತರ ನಿಮ್ಗೆ ಎಂಟರ್ಟೈನ್ಮೆಂಟ್ ವಿಡಿಯೋಗೋಸ್ಕರ ಸುಶೀಲ್ ಮೊಕಾಶಿ ಮೀಡಿಯಾ ಅನ್ನೋ youtube ಚಾನಲ್ನ ನೋಡಿ. ಬರೀ ನೋಡೋದಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಕೆಳಗಡೆ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆಲ್ಲ ವಿಡಿಯೋ ಹಾಕೋ ಪ್ರತಿಯೊಂದು ನೋಟಿಫಿಕೇಶನ್ಸು ನಿಮ್ಗೆ ಮೊದಲು ಬರುತ್ತೆ. ನೋಡಿ, ಎಂಜಾಯ್ ಮಾಡಿ. ಅಷ್ಟೇ ಅಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಲ್ವಾ, ನಿಮ್ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಕ್ ಹೇಳಿ. ನೇಮ್ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸುಶೀಲ್ ಮೊಕಾಶಿ ಮೀಡಿಯಾ ಅಂತ. Thank you, ನಮಸ್ಕಾರ.